ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ದರ್ಶನ್ಗೆ ಮತ್ತೆ ಜೈಲೂಟ ಪಕ್ಕಾನಾ? ಹಾಗಾದ್ರೆ ಜಾಮೀನು ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾದ್ರೆ ಮತ್ತೆ ದರ್ಶನ್ ಜೈಲಿಗೆ ಹೋಗ್ಬೇಕಾಗತ್ತಾ? ಹಾಗಾದ್ರೆ ವಾಪಸ್ ಎಲ್ಲಿ ಹೋಗ್ತಾರೆ? ಬಳ್ಳಾರಿ ಜೈಲೇ ಗತಿನ? ಮತ್ತೆ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಷ್ಟೇ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಆದೇಶದ ವಿರುದ್ಧ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿತ್ತು. ಅದು ಹೇಗೆ ಅಷ್ಟು ಸುಲಭವಾಗಿ ಇಂಥದ್ದೊಂದು ಗಂಭೀರ ಪ್ರಕರಣದಲ್ಲಿ ಜಾಮೀನು ಕೊಡಕ್ಕಾಗತ್ತೆ? ನಿಜಕ್ಕೂ ಆಶ್ಚರ್ಯ ಆಗತ್ತೆ, ಬರೀ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಜಾಮೀನು ಕೊಟ್ಟಿದ್ದಾರೆ ಅಂತ ಇವತ್ತು ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ಇನ್ನು ಹತ್ತು ದಿನಗಳ ನಂತರ ತೀರ್ಪನ್ನು ಕೊಡಲಿದೆ ದರ್ಶನ್ ಜಾಮೀನು ಅರ್ಜಿಯ ವಿಚಾರದಲ್ಲಿ. ಆವತ್ತು ಏನಾಗುತ್ತೆ ಅನ್ನೋ ಕುತೂಹಲ ಇದೀಗ ಗರಿಗೆದರಿದೆ. ಒಂದು ವೇಳೆ ಜಾಮೀನು ರದ್ದಾದ್ರೆ, ಬೇಲ್ ರದ್ದಾದ್ರೆ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ ದರ್ಶನ್? ದರ್ಶನ್ ಮತ್ತು ಇನ್ನಿತರೆ ಆರು ಆರೋಪಿಗಳು, pavithra gowda ಸೇರಿದಂತೆ ಇನ್ನೂ ಆರು ಮಂದಿ ಏನಿದ್ದಾರೆ, ಎಲ್ಲರೂ ಕೂಡ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತಾ? ಈಗ ಆರೋಗ್ಯದ ಆಧಾರದ ಮೇಲೆ, ಹೆಲ್ತ್ ಗ್ರೌಂಡ್ಸ್ ಮೇಲೆ ದರ್ಶನ್ಗೆ ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಅವ್ರಿಗೆ ಆಪರೇಷನ್ ಇದೆ, ಇಲ್ಲಾಂದ್ರೆ ಪ್ಯಾರಲಿಸಿಸ್ ಆಗ್ಬಿಡತ್ತೆ ಅಂತೆಲ್ಲ ಹೇಳಿ ಅವರು ಜಾಮೀನು ಪಡ್ಕೊಂಡಿದ್ರು. ಆದ್ರೆ ಆ ನಂತರ ಆಪರೇಷನ್ನು ಆ ಥರದ್ದೇನೂ ಆಗ್ಲಿಲ್ಲ. ಈಗ ವಿದೇಶದಲ್ಲಿ ಶೂಟಿಂಗಿಗೆ ಅಂತ ಹೋಗಿದ್ದಾರೆ, ಥಾಯ್ಲೆಂಡ್ಗೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಮತ್ತೊಂದು ಕಡೆ pavithra gowda ತಮ್ಮ ಬಿಸ್ನೆಸ್ ನೋಡ್ಕೊಂಡು ಅವರು ಕೂಡ ಆರಾಮಾಗಿದ್ದಾರೆ. ಹಾಗಾಗಿ ಈಗ ಈ ಜಾಮೀನು ಇದೊಂದು ಗಂಭೀರವಾದಂಥ ಪ್ರಕರಣ. ಇಂಥ ಒಂದು ಕೊಲೆ ಪ್ರಕರಣದಲ್ಲಿ ಅದು ಹೇಗೆ ಜಾಮೀನು ಕೊಟ್ಟರು ಅಂತ ಸುಪ್ರೀಂ ಕೋರ್ಟ್ ಆಶ್ಚರ್ಯ ಮತ್ತು ಖೇದ ಎರಡನ್ನೂ ಕೂಡ ವ್ಯಕ್ತಪಡಿಸಿದೆ. ಹಾಗಾದ್ರೆ ಒಂದು ವೇಳೆ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದುಪಡಿಸಿ ಆದೇಶವನ್ನ ಕೊಟ್ರೆ ದರ್ಶನ್ ಮತ್ತೆ ಇಮ್ಮಿಡಿಯೇಟ್ಲಿ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಯಾಕಂತಂದ್ರೆ ಸುಮಾರು ಅರವತ್ತ ಮೂರು ದಿನಗಳ ಕಾಲ ಬಳ್ಳಾರಿ ಜೈಲಿನಲ್ಲೇ ಇದ್ರು. ಆ ಬಳ್ಳಾರಿ ಜೈಲಲ್ಲಿ ಇದ್ದ ಟೈಮಲ್ಲೇ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಆ ಸಂದರ್ಭದಲ್ಲೇ ಅವರಿಗೆ ಜಾಮೀನು ದೊರೆತಿದ್ದಂಥದ್ದು. ಇದೀಗ ಮತ್ತೆ ಜಾಮೀನು ರದ್ದಾದ್ರೆ ಸ್ಟೇಟಸ್ ಕೋ ವಾಪಸ್ ಅವರು ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಮತ್ತೆ ಬಳ್ಳಾರಿ ಜೈಲು ವಾಸ ಫಿಕ್ಸಾ? ಈ ಹಿಂದೆ ಅರವತ್ಮೂರು ದಿನ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಇದ್ರು. ಅರವತ್ತೆಂಟು ದಿನ ಪರಪ್ಪನ ಅಗ್ರಹಾರ ಜೈಲು ವಾಸವನ್ನ ದರ್ಶನ್ ಅನುಭವಿಸಿದ್ರು. ಒಟ್ಟಾರೆ ನೂರ ಮೂವತ್ತೊಂದು ದಿನಗಳ ಕಾಲ ದರ್ಶನ್ ಕಂಬಿ ಎಣಿಸಿದ್ರು. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದರ್ಶನ್ಗೆ ಜಾಮೀನು ಸಿಕ್ಕಿತ್ತು. ಜೈಲಿಂದ ಹೊರಬಂದು ಬರೋಬ್ಬರಿ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳ ಬಳಿಕ ಮತ್ತೆ ದರ್ಶನ್ ಜೈಲಿಗೆ ಹೋಗ್ತಾರಾ ಅನ್ನೋ ಭೀತಿ ಅವರ ಕುಟುಂಬಕ್ಕೆ ಎದುರಾಗಿದೆ.
ನೂರ ಮೂವತ್ತೊಂದು ದಿನ ಒಟ್ಟು ನೋಡಿ, ದರ್ಶನ್ ಅಂತ ಒಬ್ಬ ಸೂಪರ್ ಸ್ಟಾರ್ ನಟ ಇಂಥದ್ದೊಂದು ಕೇಸ್ನಲ್ಲಿ ಸಿಕ್ಕಾಕೊಂಡು ನೂರ ಮೂವತ್ತೊಂದು ದಿನ ಕರ್ನಾಟಕದ ಜೈಲುಗಳಲ್ಲಿ ಕಳೀಬೇಕಾಗತ್ತೆ ಅಂತಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಬಿಗಿಯಾಗಿದೆ. ಸುಲಭ ಅಲ್ಲ ಯಾರು ಕೂಡ ತಪ್ಪಿಸಿಕೊಳ್ಳೋದು. ಈ ಪ್ರಕರಣ ಎಂಥ ಒಂದು ಆ, ಐತಿಹಾಸಿಕ ಪ್ರಕರಣ ಆಯಿತು ಕನ್ನಡದ ಇತಿಹಾಸದಲ್ಲಿ ಅನ್ನುವಂಥದ್ದು. ದರ್ಶನ್ ಜೈಲಿಂದ ಜಾಮೀನಿನ ಮೇಲೆ ಹೊರಬಂದು ಒಂಬತ್ತು ತಿಂಗಳಾಗಿದೆ. ಈಗ ಮತ್ತೆ ಜೈಲಿಗೆ ಹೋಗುವ ಭೀತಿಯನ್ನೇ ಎದುರಿಸ್ತಾ ಇದ್ದಾರೆ. ಬೇಲೇನಾದ್ರೂ ಒಂದು ವೇಳೆ ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗ್ಲೇಬೇಕಾಗತ್ತೆ. ಎರಡ್ ಮೂರು ವಾರ ಟೈಮ್ ಕೊಟ್ಟು ಕೋರ್ಟಿಗೆ ಸರೆಂಡರ್ ಆಗಿ ಅಂತ ಹೇಳುತ್ತೆ ಅಂತ ಹೇಳಿದ್ದಾರೆ ಲಾಯರ್ಸ್. ಸೊ ಒಂದು ವೇಳೆ ಜಾಮೀನೇನಾದ್ರೂ ರದ್ದಾದ್ರೆ ಮತ್ತೆ ಜೈಲು ಸೇರುವ ಭೀತಿ ದರ್ಶನ್ ಅವ್ರನ್ನ ಕಾಡ್ತಾ ಇದೆ. ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ದರ್ಶನ್ಗೆ ಮತ್ತೆ ಜೈಲೂಟ ಪಕ್ಕಾನಾ? ಹಾಗಾದ್ರೆ ಜಾಮೀನು ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾದ್ರೆ ಮತ್ತೆ ದರ್ಶನ್ ಜೈಲಿಗೆ ಹೋಗ್ಬೇಕಾಗತ್ತಾ? ಹಾಗಾದ್ರೆ ವಾಪಸ್ ಎಲ್ಲಿ ಹೋಗ್ತಾರೆ? ಬಳ್ಳಾರಿ ಜೈಲೇ ಗತಿನ? ಮತ್ತೆ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಷ್ಟೇ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಆದೇಶದ ವಿರುದ್ಧ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿತ್ತು. ಅದು ಹೇಗೆ ಅಷ್ಟು ಸುಲಭವಾಗಿ ಇಂಥದ್ದೊಂದು ಗಂಭೀರ ಪ್ರಕರಣದಲ್ಲಿ ಜಾಮೀನು ಕೊಡಕ್ಕಾಗತ್ತೆ? ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಬರೀ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಜಾಮೀನು ಕೊಟ್ಟಿದ್ದಾರೆ ಅಂತ ಇವತ್ತು ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ಇನ್ನು ಹತ್ತು ದಿನಗಳ ನಂತರ ತೀರ್ಪನ್ನು ಕೊಡಲಿದೆ ದರ್ಶನ್ ಜಾಮೀನು ಅರ್ಜಿಯ ವಿಚಾರದಲ್ಲಿ. ಆವತ್ತು ಏನಾಗುತ್ತೆ ಅನ್ನೋ ಕುತೂಹಲ ಇದೀಗ ಗರಿಗೆದರಿದೆ. ಒಂದು ವೇಳೆ ಜಾಮೀನು ರದ್ದಾದ್ರೆ, ಬೇಲ್ ರದ್ದಾದ್ರೆ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ ದರ್ಶನ್? ದರ್ಶನ್ ಮತ್ತು ಇನ್ನಿತರೆ ಆರು ಆರೋಪಿಗಳು, pavithra gowda ಸೇರಿದಂತೆ ಇನ್ನೂ ಆರು ಮಂದಿ ಏನಿದ್ದಾರೆ, ಎಲ್ಲರೂ ಕೂಡ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತಾ? ಈಗ ಆರೋಗ್ಯದ ಆಧಾರದ ಮೇಲೆ, ಹೆಲ್ತ್ ಗ್ರೌಂಡ್ಸ್ ಮೇಲೆ ದರ್ಶನ್ಗೆ ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಅವ್ರಿಗೆ ಆಪರೇಷನ್ ಇದೆ, ಇಲ್ಲಾಂದ್ರೆ ಪ್ಯಾರಲಿಸಿಸ್ ಆಗ್ಬಿಡುತ್ತೆ ಅಂತೆಲ್ಲ ಹೇಳಿ ಅವರು ಜಾಮೀನು ಪಡ್ಕೊಂಡಿದ್ರು. ಆದ್ರೆ ಆ ನಂತರ ಆಪರೇಷನ್ನು ಆ ಥರದ್ದೇನೂ ಆಗ್ಲಿಲ್ಲ. ಈಗ ವಿದೇಶದಲ್ಲಿ ಶೂಟಿಂಗಿಗೆ ಅಂತ ಹೋಗಿದ್ದಾರೆ, ಥಾಯ್ಲೆಂಡ್ಗೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಮತ್ತೊಂದು ಕಡೆ pavithra gowda ತಮ್ಮ ಬಿಸ್ನೆಸ್ ನೋಡ್ಕೊಂಡು ಅವರು ಕೂಡ ಆರಾಮಾಗಿದ್ದಾರೆ. ಹಾಗಾಗಿ ಈಗ ಈ ಜಾಮೀನು ಇದೊಂದು ಗಂಭೀರವಾದಂಥ ಪ್ರಕರಣ. ಇಂಥ ಒಂದು ಕೊಲೆ ಪ್ರಕರಣದಲ್ಲಿ ಅದು ಹೇಗೆ ಜಾಮೀನು ಕೊಟ್ಟರು ಅಂತ ಸುಪ್ರೀಂ ಕೋರ್ಟ್ ಆಶ್ಚರ್ಯ ಮತ್ತು ಖೇದ ಎರಡನ್ನೂ ಕೂಡ ವ್ಯಕ್ತಪಡಿಸಿದೆ. ಹಾಗಾದ್ರೆ ಒಂದು ವೇಳೆ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದುಪಡಿಸಿ ಆದೇಶವನ್ನ ಕೊಟ್ರೆ ದರ್ಶನ್ ಮತ್ತೆ ಇಮ್ಮಿಡಿಯೇಟ್ಲಿ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಯಾಕಂತಂದ್ರೆ ಸುಮಾರು ಅರವತ್ತ ಮೂರು ದಿನಗಳ ಕಾಲ ಬಳ್ಳಾರಿ ಜೈಲಿನಲ್ಲೇ ಇದ್ರು. ಆ ಬಳ್ಳಾರಿ ಜೈಲಲ್ಲಿ ಇದ್ದ ಟೈಮಲ್ಲೇ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಆ ಸಂದರ್ಭದಲ್ಲೇ ಅವರಿಗೆ ಜಾಮೀನು ದೊರೆತಿದ್ದಂಥದ್ದು. ಇದೀಗ ಮತ್ತೆ ಜಾಮೀನು ರದ್ದಾದ್ರೆ ಸ್ಟೇಟಸ್ ಕೋ ವಾಪಸ್ ಅವರು ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ?
ಮತ್ತೆ ಬಳ್ಳಾರಿ ಜೈಲು ವಾಸ ಫಿಕ್ಸಾ? ಈ ಹಿಂದೆ ಅರವತ್ಮೂರು ದಿನ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿದ್ರು, ಅರವತ್ತೆಂಟು ದಿನ ಪರಪ್ಪನ ಅಗ್ರಹಾರ ಜೈಲು ವಾಸವನ್ನ ದರ್ಶನ್ ಅನುಭವಿಸಿದ್ರು. ಒಟ್ಟಾರೆ ನೂರ ಮೂವತ್ತೊಂದು ದಿನಗಳ ಕಾಲ ದರ್ಶನ್ ಕಂಬಿ ಎಣಿಸಿದ್ರು. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದರ್ಶನ್ಗೆ ಜಾಮೀನು ಸಿಕ್ಕಿತ್ತು. ಜೈಲಿಂದ ಹೊರಬಂದು ಬರೋಬ್ಬರಿ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳ ಬಳಿಕ ಮತ್ತೆ ದರ್ಶನ್ ಜೈಲಿಗೆ ಹೋಗ್ತಾರಾ ಅನ್ನೋ ಭೀತಿ ಅವರ ಕುಟುಂಬಕ್ಕೆ ಎದುರಾಗಿದೆ. ನೂರ ಮೂವತ್ತೊಂದು ದಿನ ಒಟ್ಟು ನೋಡಿ, ದರ್ಶನ್ ಅಂತ ಒಬ್ಬ ಸೂಪರ್ ಸ್ಟಾರ್ ನಟ ಇಂಥದ್ದೊಂದು ಕೇಸ್ನಲ್ಲಿ ಸಿಕ್ಕಾಕೊಂಡು ನೂರ ಮೂವತ್ತೊಂದು ದಿನ ಕರ್ನಾಟಕದ ಜೈಲುಗಳಲ್ಲಿ ಕಳೀಬೇಕಾಗತ್ತೆ ಅಂತಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಬಿಗಿಯಾಗಿದೆ. ಸುಲಭ ಅಲ್ಲ ಯಾರು ಕೂಡ ತಪ್ಪಿಸಿಕೊಳ್ಳೋದು. ಈ ಪ್ರಕರಣ ಎಂಥ ಒಂದು ಆ, ಐತಿಹಾಸಿಕ ಪ್ರಕರಣ ಆಯಿತು ಕನ್ನಡದ ಇತಿಹಾಸದಲ್ಲಿ ಅನ್ನುವಂಥದ್ದು. ದರ್ಶನ್ ಜೈಲಿಂದ ಜಾಮೀನಿನ ಮೇಲೆ ಹೊರಬಂದು ಒಂಬತ್ತು ತಿಂಗಳಾಗಿದೆ. ಈಗ ಮತ್ತೆ ಜೈಲಿಗೆ ಹೋಗುವ ಭೀತಿಯನ್ನೇ ಎದುರಿಸ್ತಾ ಇದ್ದಾರೆ. ಬೇಲೇನಾದ್ರೂ ಒಂದು ವೇಳೆ ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗ್ಲೇಬೇಕಾಗತ್ತೆ. ಎರಡ್ ಮೂರು ವಾರ ಟೈಮ್ ಕೊಟ್ಟು ಕೋರ್ಟಿಗೆ ಸರೆಂಡರ್ ಆಗಿ ಅಂತ ಹೇಳುತ್ತೆ ಅಂತ ಹೇಳಿದ್ದಾರೆ ಲಾಯರ್ಸ್. ಸೊ ಒಂದು ವೇಳೆ ಜಾಮೀನೇನಾದ್ರೂ ರದ್ದಾದ್ರೆ ಮತ್ತೆ ಜೈಲು ಸೇರುವ ಭೀತಿ ದರ್ಶನ್ ಅವ್ರನ್ನ ಕಾಡ್ತಾ ಇದೆ. ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ದರ್ಶನ್ಗೆ ಮತ್ತೆ ಜೈಲೂಟ ಪಕ್ಕಾನಾ? ಹಾಗಾದ್ರೆ ಜಾಮೀನು ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾದ್ರೆ ಮತ್ತೆ ದರ್ಶನ್ ಜೈಲಿಗೆ ಹೋಗ್ಬೇಕಾಗತ್ತಾ? ಹಾಗಾದ್ರೆ ವಾಪಸ್ ಎಲ್ಲಿ ಹೋಗ್ತಾರೆ? ಬಳ್ಳಾರಿ ಜೈಲೇ ಗತಿನ? ಮತ್ತೆ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಷ್ಟೇ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಆದೇಶದ ವಿರುದ್ಧ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿತ್ತು. ಅದು ಹೇಗೆ ಅಷ್ಟು ಸುಲಭವಾಗಿ ಇಂಥದ್ದೊಂದು ಗಂಭೀರ ಪ್ರಕರಣದಲ್ಲಿ ಜಾಮೀನು ಕೊಡಕ್ಕಾಗತ್ತೆ? ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಬರೀ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಜಾಮೀನು ಕೊಟ್ಟಿದ್ದಾರೆ ಅಂತ ಇವತ್ತು ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ಇನ್ನು